ಯೋಗೇಶ್ವರ್ ಅವರು ಸಾಕಷ್ಟು ಚುನಾವಣೆ ಮಾಡಿದ್ದಾರೆ. ಸೊ ಇವತ್ತು ಅವರ ಹೇಳಿಕೆ ಏನು ಕೊಟ್ಟಿದ್ದಾರೆ, ಫಲಿತಾಂಶ ಅವ್ರ ಪರವಾಗಿರ್ತದೆ ಅನ್ನೋದನ್ನು ಹೇಳಿದ್ದಾರೆ. ಬೇರೆಯವರು ಇದು ಸೋಲೊಪ್ಪಿದ್ದಾರೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾರೆ. ಚುನಾವಣೆಯಲ್ಲಿ ತಂತ್ರಗಾರಿಕೆ ಭಾಳ ಮುಖ್ಯ ಪಾತ್ರ ವಹಿಸ್ತದೆ. ಸೊ ಇವತ್ತು ಚುನಾವಣೆ ಮಾಡಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಕೂಡ ಭಾಳ ಆತ್ಮವಿಶ್ವಾಸದಿಂದ ಇದ್ದಾರೆ. ಸೊ ಹಾಗಾಗಿ ಯೋಗೇಶ್ವರವರು ಯಾವ ಆಯಾಮವನ್ನು ಇಟ್ಕೊಂಡು ಹೇಳಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಒಟ್ಟಾರೆ ಫಲಿತಾಂಶ congress ಪಕ್ಷದ ಪರವಾಗಿರ್ತದೆ ಅನ್ನೋಂಥ ಭರವಸೆ ನನಗಿದೆ.
ಸರ್, zameer ಅಹ್ಮದ್ ಅವರ ಸ್ಟೇಟ್ಮೆಂಟ್.
kumarswamy ಹಳೆಯ ಆತ್ಮೀಯ ಸ್ನೇಹಿತರು, ಅವ್ರ ಹೇಳಿಕೆ ಹೊಸದೇನಲ್ಲ, ಹಿಂದೆ ಕೂಡ ಹೇಳಿದರು. ಅವ್ರ ಹೇಳಿಕೆ ಹೊಸದೇನೂ ಅಲ್ಲ. ಆದರೆ ಎಲ್ಲೋ ಒಂದು ಕಡೆ ಚುನಾವಣೆಗೆ ಅದನ್ನು ಮಾಧ್ಯಮಗಳ ಮುಖಾಂತರ ಹೆಚ್ಚು ವ್ಯಾಪಕ ಪ್ರಚಾರವನ್ನು ಪಡೆಯುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದನ್ನು ನಾನು ಗಮನಿಸಿದ್ದೇನೆ. ಸೊ ಜನರ ಮೇಲೆ ಪರಿಣಾಮ ಬೀರಬೇಕು ಅಂತಕ್ಕಂಥ ಉದ್ದೇಶದಿಂದನೇ ಅದನ್ನು ವ್ಯಾಪಕವಾಗಿ ಮಾಧ್ಯಮಗಳು ಹೆಚ್ಚೆಚ್ಚು ಪ್ರಚಾರ ಮಾಡಿದ್ದು ಚುನಾವಣಾ ಸಂದರ್ಭದಲ್ಲಿ ಸರಿನಾ?
ಏನೋ ಕಾಣಿಸಿದೆ
ಚುನಾವಣಾ ಸಂದರ್ಭದಲ್ಲಿ ಯಾಕೆ ಮಾಧ್ಯಮಗಳು ಇಷ್ಟೊಂದು ಹಳೆಯ ಹೇಳಿಕೆನೋ, ಯಾವತ್ತೂ ಕೂಡ ಅವರು ಹಳೆ ಹೇಳಿಕೆಗಳನ್ನು ಹೊಸದಾಗಿ ಹೇಳಿದಿದ್ರೆ ನಾನು ಒಪ್ತಿದ್ದೆ. zameer ಅಹ್ಮದ್ ಅವರು ಹೊಸದಾಗಿ ಹೇಳಿಕೆಯನ್ನು ಅವರ ಸ್ನೇಹಿತರ ಬಗ್ಗೆ ಹೇಳಿರೋ ಮಾತನ್ನು ಏನಾದರೂ ಹೇಳಿದರೆ ಅದು ಒಪ್ಪೋದಾಗಿತ್ತು. ಈ ಹಿಂದೆ ಕೂಡ ಅವರು ಹೇಳಿದರು, ಹಿಂದೆ ಕೂಡ ಎರಡು ಮೂರು ಸಾರಿ ಹೇಳಿಕೆಗಳನ್ನು ಕೊಟ್ಟಿದ್ದರು. ಸೊ ಅವತ್ತು ಇಲ್ಲದೆ ಇರೋಂಥ ಪ್ರೀತಿ ಇವತ್ತು ಮಾಧ್ಯಮಗಳು ಯಾಕೆ ತೋರಿಸಿದ್ರು ಚುನಾವಣಾ ಸಂದರ್ಭದಲ್ಲಿ? ಬಹುಶಃ ನಮ್ಮ ಪಕ್ಷದ ಮೇಲೆ ಯಾಕೆ ಅವ್ರಿಗೆ ಅಷ್ಟೊಂದು ಕೋಪ ಅನ್ನೋದು ನನಗೆ ಅರ್ಥ ಆಯ್ತಾ ಇಲ್ಲ.
ಸರ್, ಮಾಧ್ಯಮಗಳು ತೋರಿಸಿದ್ದು ಅಂತ ತಾವು ಹೇಳ್ತೀರಿ ಸರ್, ಮಾತಾಡಿರೋದು ತಮ್ಮ ಪಕ್ಷದ ಸಚಿವರು. ಆಮೇಲೆ ಅವ್ರು ಮಾತಾಡುವಾಗ ಅಟ್ಲೀಸ್ಟ್ ಏನು ಮಾತಾಡ್ತೀನಿ ಅನ್ನೋದು ಅವ್ರಿಗೊಂದು ಪ್ರಜ್ಞೆ ಇರಬೇಕಿತ್ತಲ್ವ ಸರ್?
ನೋಡಿ, ಮಾತು ಇವತ್ತಾಡಿಲ್ಲ, ನಾನು ಅದನ್ನೇ ನಿಮಗೆ ಪ್ರಶ್ನೆ ಮಾಡ್ತಾ ಇರೋದು.
ಅಲ್ಲ, ಮೊನ್ನೆ ಅಲ್ಲಿ ಮಾತಾಡಿರೋದು.
ನೀವು ಸ್ವಲ್ಪ ತಿಂಗಳು ಮಾತು ಇವತ್ತೊಂದೇ ಸಾರಿ ಆಡಿಲ್ಲ, ನೀವು ಹಿಂದೆನೇ ಮಾತಾಡಿದ್ರಲ್ಲ, ಅವತ್ತೇ ಇದನ್ನು ಮೊಟಕು ಮಾಡಬೇಕಾಗಿತ್ತು.
ನೀವು ಮಾಧ್ಯಮದ ಪಾತ್ರವನ್ನು ವಹಿಸ್ತಕ್ಕಂಥವ್ರು, ಮಾಧ್ಯಮದ ನಿಷ್ಪಕ್ಷಪಾತವಾದಂಥ ಮಾತುಗಳನ್ನು ಆಡ್ತಕ್ಕಂಥವ್ರು, ಹಿಂದೆ ಅವರು ಮಾತನಾಡಿದಂಥ ಸಂದರ್ಭದಲ್ಲೇನೆ ಇದಕ್ಕೆ ನೀವು ಕಡಿವಾಣ ಹಾಕಬೇಕಾಗಿತ್ತು, ನಿಮ್ಮ ಧ್ವನಿಯನ್ನು ಎತ್ತಬೇಕಾಗಿತ್ತು. ಇದು ಕೇವಲ ಚುನಾವಣಾ ಸಂದರ್ಭದಲ್ಲಿ ನೀವು ಧ್ವನಿಯನ್ನು ಎತ್ತದ್ದು ಎಷ್ಟು ಸರಿ, ನಮ್ಮ ಮೇಲಿನ ಕೋಪನ ಇದು ಅನ್ನೋದು ನನಗೆ ಅನುಮಾನ ಶುರುವಾಗಿದೆ, ನನ್ನ ವೈಯಕ್ತಿಕ ಅಭಿಪ್ರಾಯ.
Zameer ಅಹಮದ್ ಖಾನ್ ಅವರು ಕ್ಲಾರಿಫೈ ಮಾಡಿದ್ದಾರೆ ಸರ್, ಈ ಮುಂದೆನೂ ಕೂಡ ನಾನು ಈ ರೀತಿ ಕರೆದಿದ್ದೀನಿ ಅವ್ರಿಗೆ ಸಾಕಷ್ಟು ಸಲ, ಅವರು ನನ್ನನ್ನು ಕುಳ್ಳ ಅಂತ ಕರೀತಿದ್ರು, ನಾನು ಕಾಲಿಯ ಅಂತ ಕರೀತಿದ್ದೆ ಅಂತ.
ಅದೇ ನಾನು ಅದನ್ನು ಅದನ್ನೇ ಅದನ್ನೇ ಹೇಳ್ತಾ ಇರೋದು. ಹಿಂದೆ ಕೂಡ ಎರಡು ಮೂರು ಬಾರಿ ಮಾಧ್ಯಮಗಳ ಮುಂದೆನೇ ಹೇಳಿದ್ದಾರೆ, ಮಾಧ್ಯಮಗಳ ಮುಂದೆನೇ ಹೇಳಿದ್ದಾರೆ. ಅವತ್ತು ಮಾಧ್ಯಮಗಳಿಗೆ ಇದು ಕೇಳಿಸಿರ್ಲಿಲ್ವಾ?
ಅಲ್ಲ ಸರ್, ಮಾಧ್ಯಮ ಅಲ್ಲ, ಆದರೆ ಈ ಸಂದರ್ಭದಲ್ಲಿ ಅದನ್ನ ಒಂದ್ ಸೆಕೆಂಡ್ ಬಸ್ಸು, ಈ ಸಂದರ್ಭದಲ್ಲಿ
ಅಲ್ಲ ಸರ್, ಈಗ ಅವರ ಮಾತಿಗೆ ಅವರ ಮಾತಿಗೆ ಹೈಕಮಾಂಡ್ ಅವ್ರ ಕಡಿವಾಣ ಹಾಕ್ಬೋದಿತ್ತಲ್ಲ ಸರ್?
ಏ ನೋಡ್ರಿ, ಇಬ್ಬರು ಸ್ನೇಹಿ ವೈಯಕ್ತಿಕವಾದಂಥ ಮಾತುಗಳನ್ನು ಆಡಬೇಕಾದ್ರೆ ಇದು ಪಕ್ಷಕ್ಕೆ ಸಂಬಂಧಪಟ್ಟಂಥ ಮಾತಲ್ಲ. ನೀವು ಹೇಳ್ತಕ್ಕಂಥವ್ರು, ನೀವು ಮಧ್ಯಾಹ್ನ ಮೂರು ಗಂಟೆವರೆಗೂ ಆ ವಿಚಾರವನ್ನು ಚರ್ಚೆ ಮಾಡಿದ್ದೀರಿ. ಇವತ್ತು ಚರ್ಚೆ ಮಾಡಿ, ಅದನ್ನು ಚರ್ಚೆ ಮಾಡೋಣ. ಇವತ್ತು ಚರ್ಚೆ ಮಾಡಿ ಮಾಡೋಣ.
ಅಂದ್ರೆ ಸರ್ ಮೇನ್ಲಿ bjp ಮತ್ತೆ jds ಇದನ್ನ ಯುಟಿಲೈಸ್ ಮಾಡಿದಾರ
ಸಿ ನೀವು ಚರ್ಚೆ ಮಾಡ್ತಕ್ಕಂಥವ್ರು ಚುನಾವಣಾ ದೃಷ್ಟಿಯನ್ನು ಇಟ್ಕೊಂಡೇ ಮಾಡಿದ್ದೀರಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಬಟ್ ಅದರಿಂದ ಡ್ಯಾಮೇಜ್ ಆಗಿದೆಯಾ ಸರ್?
ನನಗೆ ಗೊತ್ತಿಲ್ಲ,
ಅಲ್ಲ ಸರ್, ಪ್ರತಿಪಕ್ಷಗಳಿಗೆ ಅಸ್ತ್ರ ಕೊಟ್ಟಂಗೆ ಆಗಿದೆಯಾ ಅವತ್ತು ಸ್ಟೇಟ್ಮೆಂಟು?
ಆಗಿದೆಯಾ?
ಪ್ರತಿಪಕ್ಷಗಳಿಗಲ್ಲ, ಮಾಧ್ಯಮಗಳು ಮಾಡಿರ್ತಕ್ಕಂಥ ಸೃಷ್ಟಿ ಇದು.
ಅಲ್ಲ, ಪ್ರತಿಪಕ್ಷಗಳು ಇದನ್ನ ರೈಸ್ ಮಾಡಿದ್ವು ಸರ್,
ಮಾತ್ ಮಾಧ್ಯಮಗಳು ಮಾಡಿರ್ತಕ್ಕಂಥ ಸೃಷ್ಟಿ. ಪ್ರತಿಪಕ್ಷಗಳು ಪ್ರತಿ ಸಂದರ್ಭದಲ್ಲೂ ಬೇರೆ ಬೇರೆ ಹೇಳಿಕೆಗಳನ್ನು, ಬೇರೆ ಬೇರೆ ವಿಚಾರಗಳನ್ನು ಹೇಳ್ತಾನೆ ಇರ್ತಾರೆ. ಈಗ dkshivakumar ಅವ್ರನ್ನ ಕಳ್ಳ ಅಂದದ್ರ ಬಗ್ಗೆ ನೀವು ಮಾಧ್ಯಮಗಳು ಮಾತಾಡಲಿಲ್ಲ, ಎಲ್ಲಿ ಕದ್ದಿದ್ದಾನೆ ಅಂತ ಕೇಳಲಿಲ್ಲ, ನೀವು ಚರ್ಚೆ ಮಾಡಲಿಲ್ಲ. dkshivakumar ಲೂಟಿಕೋರ ಅಂತ ಅಂದದ್ರ ಬಗ್ಗೆ ನೀವು ಚರ್ಚೆ ಮಾಡಲಿಲ್ಲ. ನೂರು ರೂಪಾಯಿಗೆಲ್ಲ ಕೂಲಿಗಿದ್ದ ಅಂತ ಅಂದದ್ದನ್ನ ನೀವು ಚರ್ಚೆ ಮಾಡಲಿಲ್ಲ. ಮಾಧ್ಯಮಗಳು ತೋರಿಸಿದ್ರ? ನಿಮ್ಮ ಮೌಲ್ಯಗಳು ಕೂಡ ಇವತ್ತು ಪ್ರಶ್ನೆಗಿದೆ. ನಿಮ್ಮ ಮೌಲ್ಯಗಳು ಕೂಡ ಇವತ್ತು ಪ್ರಶ್ನೆ ಮಾಡಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಬಂದಿದೆ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ.
ಇದನ್ನ ಯುಟಿಲೈಸ್ ಮಾಡಿದ್ದಾರೆ ಅನ್ಸುತ್ತೆ ಸರ್ ಈ ಪೊಲಿಟಿಕಲ್ ನಿಮ್ಮ ಅಪೋನೆಂಟ್ ಪಾರ್ಟೀಸ್ ಏನಿದೆ ಈ ಸ್ಟೇಟ್ಮೆಂಟ್ ಅನ್ನ ಅನಾವಶ್ಯಕ
ಸಿ ನೋಡ್ರಿ, ಅವ್ರು ನೋಡ್ರಿ, ಪಾಲಿಟಿಕ್ಸ್ is different. Politics ನಮ್ಮನ್ನು ಅವ್ರು ಬೈಯೋದು, ಅವರು ನಾವು ಬೈಯೋದು ಸರ್ವೇ ಸಾಮಾನ್ಯವಾಗಿದೆ. ಈ ಚುನಾವಣೆ ಕೇವಲ ವೈಯಕ್ತಿಕ
ಸ್ಟೇಟ್ಮೆಂಟ್.
ಸ್ಟೇಟ್ಮೆಂಟ್ಗಳನ್ನು ಹೊರತುಪಡಿಸಿ channapatna ದ ಅಭಿವೃದ್ಧಿ ವಿಚಾರವಾಗಲಿ ಆಗಲಿ, ರಾಜ್ಯದ ದೃಷ್ಟಿಕೋನ ಬದಲಾವಣೆ ಮಾಡ್ತಕ್ಕಂಥ, ರಾಜ್ಯದ ಕಾರ್ಯಕ್ರಮಗಳನ್ನಾಗಲಿ, ಜನರ ಕಷ್ಟ ಸುಖಗಳ ಬಗೆಯಲ್ಲಾಗಲಿ ಚುನಾವಣೆ ನಡೀಲಿಲ್ಲ, ಮಾತಾಡಲಿಲ್ಲ. ಚುನಾವಣೆ ಎಲ್ಲ ಮಾತಾಡಿದ್ದು ಏನು ಅಂತ ಅಂತಂದರೆ ವೈಯಕ್ತಿಕ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾ, ವೈಯಕ್ತಿಕ ಟೀಪೆ ಟೀಕೆ ಟಿಪ್ಪಣಿಗಳನ್ನು ಮಾಧ್ಯಮಗಳ ಮುಖಾಂತರ ಬಿಂಬಿಸ್ತಾ ಇವತ್ತು ಕಾಲು ಕೆರೆದು ಜಗಳಕ್ಕೆ ಬರಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ನಡೀತೆ ಹೊರತು ಬೇರೇನೂ ನಡೆದಿಲ್ಲ ಇಲ್ಲಿ. ಇನ್ನು ನರೇಂದ್ರ ಮೋದಿ ಅವ್ರ ಕಾರ್ಯಕ್ರಮ ಆಗಲಿ, devegowda ರು ಮಾಡಿದಂಥ ಕೆಲಸ ಕಾರ್ಯಕ್ರಮ ಆಗಲಿ, kumarswamy ಅವರು ಶಾಸಕರಾಗಿ ಮುಖ್ಯಮಂತ್ರಿಯಾಗಿ ಆ ಕ್ಷೇತ್ರಕ್ಕೆ ಕೊಡುಗೆ ಕೊಟ್ಟಂಥದ್ದಾಗಲಿ ಯಾವತ್ತೂ ಚರ್ಚೆ ಆಗಲಿಲ್ಲ. ಚರ್ಚೆ ಆಗಿದ್ದೇನು? Siddramaiah ನವರು ಡಿ ಕೆ ಶಿವಕುಮಾರು ನಾ ಬಾಯಿಗೆ ಬಂದಂಗೆ ಬೈಯೋದನ್ನು ಬಿಟ್ಟರೆ, ವೈಭವೀಕರಿಸಿ ಬೈಯೋದನ್ನು ಬಿಟ್ಟರೆ ಇನ್ನೇನು ನಡೀತಲ್ಲಿ?
ಸರ್ ಒಂದು
zameer ಅವರು zameer ಅವರು ಈ ಹಿಂದೆನೇ ಎರಡು ಸಾರಿನ ಮೂರು ಸಾರಿನ ಹೇಳಿಕೆ ಕೊಟ್ಟಿದ್ದಾರೆ, ನಿಮ್ಮ ದಾಖಲೆಗಳಲ್ಲಿದೆ. ಯಾಕೆ ನೀವು ಮಾಧ್ಯಮದವರು ಇಷ್ಟೊಂದು ಕಠಿಣವಾಗಿ ಅವತ್ತು ಮಾತಾಡಲಿಲ್ಲ? zameer ಅಹಮದ್ ಅವ್ರಿಗೆ ಅವತ್ತೇ ಮಾತಾಡಿತ್ತು ಅಂತ ಅಂತ ಅಂದರೆ ಅವ್ರ ಮಾತಿಗೆ ಅಲ್ಲಿ ಲಗಾಮ್ ಇರ್ತಿತ್ತು.
ಸರ್, ಇಲ್ಲ, ಈ ವಿಚಾರ ಬಂದಾಗ, ವಕ್ಫ್ ವಿಚಾರ ಬಂದಾಗಲೂ ಮಾಧ್ಯಮಗಳು ಪ್ರಶ್ನೆ ಮಾಡ್ತಾರೆ.
ವಕ್ಫ್ ವಿಚಾರ ಅಲ್ಲ ಇದು, ವಕ್ಫ್ ವಿಚಾರ ಸ್ವಲ್ಪ ಹೇಳ್ತೀನಿ ಕೇಳಿ. ವಕ್ಫ್ ವಿಚಾರ ಕೂಡ ಎಲ್ಲಿ ಯಾವತ್ತು ಇದು ವಕ್ಫ್ ವಿಚಾರ ಎಲ್ಲ ಪ ಎಲ್ಲ ಖಾತೆಗಳನ್ನು ಬದಲಾವಣೆ ಮಾಡಿರ್ತಕ್ಕಂಥದ್ದು ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೆರಡರಲ್ಲಿ ವಕ್ಫ್ ವಕ್ಫ್ ಹೆಸರಿಗೆ ಖಾತೆಗಳನ್ನು ಬದಲಾವಣೆ ಮಾಡಿರ್ತಕ್ಕಂಥದ್ದು. ಅವತ್ತಿದ್ದಂಥ ಸರ್ಕಾರ ಭಾರತೀಯ ಜನತಾ ಪಕ್ಷದ ಸರ್ಕಾರ. ಚುನಾವಣೆ ಬಂತು ಅಂತ ಅಂದಾಗ ಧರ್ಮದ ವಿಚಾರ ತರ್ತೀರಿ ಮಾಧ್ಯಮಗಳು.
ಅವತ್ತು ಒತ್ತುವರಿನ ವಕ್ಫ್ ಆಸ್ತಿಗಳು ಯಾವ ಒತ್ತುವರಿ ಆಗಿದೆ ಅದನ್ನು
ನೋಡ್ರಿ, ಸ್ವಲ್ಪ ಹೊತ್ತಿನ ಕೇಳಿ, ನನಗೂ ಗೊತ್ತಿದೆ ರೀ, ನಾನು ಸ್ವಲ್ಪ ಹೊತ್ತಿನ ಕೇಳಿ. channapatna ದಲ್ಲೂ ಯಾವುದೋ ಒಂದು ಆರ್ ಟಿ ಸಿನ ಎಲ್ಲರೂ ಮನೆ ಮನೆಗೆ ಕಳಿಸಿದ್ರು. ಸಾವಿರದ ಒಂಬೈನೂರ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲೋ ಇಪ್ಪತ್ತೊಂದರಲ್ಲೋ ಯಾವುದೋ ಒಂದು ವರ್ಕ್ ಕಾಲಮ್ ಕಾಲಮ್ ನಂಬರ್ ಲೆವೆನಲ್ಲಿ ಹಾಕಿದ್ದಾರೆ. ಯಾರೋ ಒಬ್ಬ ಗೌಡ ಇಂತಿಂಥವ್ರು ಅಂತ ಹೇಳಿ ಒಂದು ಒಂದು ಹದಿನೈದು ಗುಂಟೆ ಹತ್ತು ಗುಂಟೆ ಎಲ್ಲ ಅವ್ರ ಹೆಸರಿನಲ್ಲಿ ಖಾತೆ ಇದೆ. ಅವರು ಅವತ್ತಿಂದ ಇಲ್ಲದೆ ಇರುವಂಥ ಜಾತಿ ವಿಚಾರಗಳು, ಧರ್ಮದ ವಿಚಾರಗಳು ಚುನಾವಣೆಯಲ್ಲಿ ಮಾತ್ರ ಬಂತ? ಮಾಧ್ಯಮಗಳಿಗೂ ಅದಕ್ಕೆ ಟೂಲ್ ಆಗ್ತಾ ಇಲ್ವಾ ರಾಜಕೀಯ ಪಕ್ಷಗಳಿಗೆ? ನಮ್ಮನ್ನು ತಿದ್ದೋ ಪ್ರಯತ್ನ ನೀವು ಮಾಡ್ತಾ ಇದ್ದೀರಾ, ನಮ್ಮನ್ನು ತಿದ್ದೋ ಪ್ರಯತ್ನ ಮಾಡ್ತಾ ಇದ್ದೀರಾ. ಸಮಾಜದ ಒಳಿತಿಗಾಗಿ, ಈ ದೇಶದ ಒಗ್ಗಟ್ಟಿಗಾಗಿ ಏನಾದರೂ ನೀವು ಹೇಳು ಹೇಳೋಣ ಹೇಳೋಗೆ ನಮ್ಮನ್ನು ಒಬ್ಬ ಯಾವ ರೀತಿಯಲ್ಲಿ ತಗೊಂಡೋಗ್ಬೇಕು ಅಂತ ಹೇಳ್ತಾ ಇದ್ದೀರಾ ನೀವು? ನಾವು ನಿಮ್ಮನ್ನು ಬಹಳ ಗೌರವಿಸ್ತೇವೆ, ಮಾಧ್ಯಮಗಳು ನಮ್ಮನ್ನು ತಿದ್ದುತ್ತವೆ ಅಂತ ಹೇಳಿ.
ಸರ್, ಮಾಧ್ಯಮಗಳು ತಿದ್ದಿದ್ರೆ ರಾಜಕಾರಣಿಗಳು ಬದಲ ಅಲ್ಲ ಬದಲಾಗೋ ಪರಿಸ್ಥಿತಿ ಇದೆಯಾ ಸರ್?
ನೀವು ತಿದ್ದುತ್ತಾ ಇಲ್ಲ. ಖಂಡಿತ ಆಗ್ತಾರೆ, ಖಂಡಿತ ಆಗ್ತಾರೆ.
ಮಾಧ್ಯಮಗಳು ತೀಕ್ಷ್ಣವಾಗಿ ನಮ್ಮನ್ನು ತಿದ್ದುವಂಥ ಪ್ರಯತ್ನಗಳು ಹಿಂದೆ ಎಲ್ಲ ನಡೆದಿದೆ. ರಾಮಕೃಷ್ಣ ಹೆಗ್ಡೆ, ನಾನು ನಾನೇನು ರಾಮಕೃಷ್ಣ ಹೆಗ್ಡೆ ಅವರು ಹಿಂದಿನ ಕಾಲದಲ್ಲಿ ಏನು ನಡೀತಿತ್ತು ನನಗೆ ಗೊತ್ತಿಲ್ಲ. ಅತ್ತಿಂದ ಈಚೆಗೆ ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿ ಆದ ನಂತರದ ದಿನಗಳಲ್ಲಿ ಸ್ವಲ್ಪ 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 ನೋಡ್ತಾ ಬಂದಿದ್ದೇನೆ. ಎಲ್ಲ ಸಂದರ್ಭಗಳಲ್ಲೂ ಕೂಡ ಮಾಧ್ಯಮಗಳು ತನ್ನದೇ ಆದಂಥ ಪಾತ್ರವನ್ನು ವಹಿಸಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕೇವಲ ಚುನಾವಣಾ ರಾಜಕಾರಣ ಬಂದಂಥ ಸಂದರ್ಭದಲ್ಲಿ ಮಾತ್ರ ಬದಲಾವಣೆ ಮಾಡ್ತಕ್ಕಂಥ ಪ್ರಯತ್ನಗಳನ್ನು ನೀವು ಮಾಡ್ತೀರಿ. ಒಂದು ಪರವಾಗಿ ಚುನಾವಣೆಯನ್ನು ಮಾಡ್ತಕ್ಕಂಥ, ಬಿಂಬಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀರಿ. ಮಾಧ್ಯಮಗಳ ನೈತಿಕತೆ ಕೂಡ ಇವತ್ತು ತಕಡಿನಲ್ಲಿ ಹಾಕಿ ತೂಗಬೇಕಾಗಿದೆ. ಮಧ್ಯಾಹ್ನ ಮೂರು ಗಂಟೆವರೆಗೂ ಮಾತಾಡ್ತೀರಿ, ಮೂರು ಗಂಟೆ ಮೇಲೆ ಬಂದಾಗುತ್ತೆ ಎಲ್ಲನೂ. ನೋವಾಗೋದಿಲ್ವ ನಮಗೆ? ನೋವಾಗೋದಿಲ್ವ ನಮಗೆ? ಎಷ್ಟು ಸರಿ ಹೇಳಿದ್ದಾರೆ ನಿಮಗೆ ಅವರು ಅವ್ರ ಹೇಳಿಕೆನ? ಇವತ್ತೇನಾದ್ರು kumarswamy ನ ಅವರು ಬೇರೆ ರೀತಿ ಸಂಬೋಧನೆ ಮಾಡಿದಿದ್ರೆ ಅದನ್ನು kumarswamy ಅವರು ಅಬ್ಜೆಕ್ಟ್ ಮಾಡಬೇಕಾಗಿತ್ತು. ಇವರು ಅವ್ರನ್ನ ಬೈದಿರ್ಬೋದು. ಈಗ ನಾನು ಯಾರನ್ನ ಯೋಗೇಶ್ ಅವ್ರನ್ನ ನಾನು ಬೈದಿದ್ದೀನಿ, ನನ್ನನ್ನು ಅವರು ಬೈದಿದ್ದಾರೆ. ವೈಯಕ್ತಿಕ ಟೀಕೆಗಳದ್ದು. ನಿಮ್ಮ ದೃಷ್ಟಿಕೋನ ಯಾವ ರೀತಿ ಇತ್ತು ಅನ್ನೋದು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅನ್ಯಥಾ ಭಾವಿಸ್ಬೇಡಿ ದಯವಿಟ್ಟು. ಏನಾರು ನಾನೇನಾರು ಆವೇಶದಿಂದ ಏನಾರು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ.
ಫಲಿತಾಂಶ ಏನಾಗುತ್ತೆ?
ಫಲಿತಾಂಶ ಗೆಲ್ತೀವ್ರಿ.
ಮತ್ತೆ ಯಾಕೆ ಯೋಗೇಶ್ವರ ಇಷ್ಟು ಬೇಗ ಹೇಳುವ ಅವಶ್ಯಕತೆ ಏನಿದೆ?
ಅವ್ರಿಗೆ ಪಾಪ ನಿಮ್ಮ ಮೇಲೆ ಹೇಳೋಕ್ಕಾಗಲಿಲ್ಲ, ಹೇಳೋರಂಗಂತ. ನಿಮ್ಮ ಮೇಲೆ ಹೇಳೋಕ್ಕಾಗಲಿಲ್ಲ, ಹಾಗೆ ಹೇಳೋರು.
ಇಲ್ಲ, ಹಿಂದೆನೂ ಹೇಳಿದ್ರಲ್ಲ ಸರ್, ರಿಸಲ್ಟ್ ಬರೋಕ್ಕೂ ಮುಂಚೆನೆ ಸೋಲ್ತೀನಿ ಅಂತಾನೆ ರಿಸಲ್ಟ್ ಬರೋಕ್ಕೂ ಮುಂಚೆನೆ ಹಿಂದೆ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು. ಅಂದ್ರೆ ಆ ಕ್ಷೇತ್ರದ ಬಗ್ಗೆ ಅವ್ರಿಗೊಂದು ಐಡಿಯಾ ಮತ್ತು ಇಂಟೆನ್ಷನ್ ಇರುತ್ತಲ್ಲ ಸರ್, ಮಾಹಿತಿ ಇರುತ್ತಲ್ಲ ಅಂತ.
ಬೂತ್ ಮಟ್ಟದ ಮಾಹಿತಿ ಇದೆ, ಬೂತ್ ಲೆವೆಲಲ್ಲಿ ಎಷ್ಟು ವೋಟ್ ಆಗಿದೆ
ನೋಡ್ರಿ
ಚುನಾವಣೆ ನಡೆಯೋಕ್ಕೂ ಮುಂಚೆ ಗೆಲ್ತೀನಿ ಅಂದವರು ರಿಸಲ್ಟ್ ಬರೋಕ್ಕೂ ಮುಂಚೆ ಗೆಲ್ತೀನಿ ಅಂತಾನೆ ಬರ್ಬೇಕಲ್ವಾ ಫಸ್ಟ್ ಅವರು?
ನೋಡ್ರಿ ಒಬ್ಬೊಬ್ಬರ ಭಾವನೆ ಒಂದೊಂದು ರೀತಿ ಇರ್ತದೆ. ಅವರು ಬಹುಶಃ ಗೆಲ್ಲುವ ವಿಶ್ವಾಸ ಅವ್ರಿಗೂ ಇದೆ, ನನಗೂ ಇದೆ, ನಮ್ಮ ಪಕ್ಷಕ್ಕೂ ಇದೆ, ನಮ್ಮ ಕಾರ್ಯಕರ್ತರಿಗೂ ಇದೆ. ಸೊ ನಮ್ಮ ಕಾರ್ಯಕರ್ತರುಗಳು ಎಲ್ಲಿ ಅಪ್ಪಿತಪ್ಪಿ ದುಡ್ಡು ಕಟ್ಕೊಂಡು ಬೆಟ್ಟಿಂಗು ಗಿಟ್ಟಿಂಗು ಆಡಿ ಸುಮ್ಮನೆ ಎಲ್ಲ ತೊಂದರೆ ಮಾಡ್ಕೋತಾರೋ, ಅವ್ರಿಗೆ ಯಾಕೆ ನಾನು ಅನ್ಯ ಏನಾರು ಹೆಚ್ಚು ಕಡಿಮೆ ಆಯಿತು ಅಂದರೆ ನನ್ನಿಂದ ಅವ್ರ ಮನೆಗಳಲ್ಲಿ ಅವರು ಅವ್ರು ಆರ್ಥಿಕವಾಗಿ ಸಂಕಷ್ಟ ಎದುರಿಸ್ಬೇಕಾಗ್ಬೋದು. ಸ್ವಲ್ಪ ಅಳೆದು ತೂಗು ತೂಗಿ ನೋಡೋಣ ಅನ್ನೋಂಥ ದೃಷ್ಟಿಯಿಂದ ಏನಾದ್ರೂ ಅವರು ಜನರ ದೃಷ್ಟಿಯಿಂದ ಹೇಳಿರ್ಬೋದು.
ಕಂಟ್ರೋಲ್ ಮಾಡಿರ್ಬೋದು.
ಸರ್, ಈಗ kumarswamy ಅವರು ಮೈಸೂರಲ್ಲಿ ಈಗ ಮಾತಾಡಿದ್ದಾರೆ ಸರ್, ನನ್ನ ಕರಿಯ ಕುಳ್ಳ ಈ ಸೆವೆನ್ ಸಂಬಂಧ ಇರಲಿಲ್ಲ, ಆದ್ರೆ ಇದನ್ನೆಲ್ಲ ಸಿ ಎಂ ಸಮರ್ಥಿಸ್ಕೊಳ್ತಾರೆ, ಡಿ ಸಿ ಎಂ ಸಮರ್ಥಿಸಿಕೊಳ್ತಾರೆ ಅಂದ್ರೆ ಇದೊಂದು ನಾಗರಿಕ ಸರ್ಕಾರನ ಇದು.
ನೋಡ್ರಿ, ನಾನು ಅದನ್ನೇ ನಿಮ್ಗೆ ಹೇಳ್ತಾ ಇದ್ದೀನಿ, ಇದು ಮೊದಲನೇ ಬಾರಿಯ ಹೇಳಿಕೆ ಅಲ್ಲ.
ಇದು ಮೊದಲನೇ ಬಾರಿಯ ಹೇಳಿಕೆ ಅಲ್ಲ. ಇದು ಹಿಂದೆ ಕೂಡ ಎರಡು ಬಾರಿನೋ ಮೂರು ಬಾರಿನೋ ಈ ಹೇಳಿಕೆಗಳು ಬಂದಿತ್ತು. ಆ ಸಂದರ್ಭದಲ್ಲೇ ಈ kumarswamy ಯವರು ಇದನ್ನು ಪ್ರಶ್ನೆ ಮಾಡಬೇಕಾಗಿತ್ತು.
ಸರ್, ಒಂದು ಯೋಗೇಶ್ವರು ಒಂದು ಒಂದು ಸರ್ ಯೋಗೇಶ್ವರ್ ಪದೇ ಪದೇ ಒಂದು ಮಾತನಾಡಿದ್ರು.
ಅಲ್ಲ, ನೀವು ಸರ್
ಈ ಕ್ಷಣಕ್ಕೂ ಕೂಡ ನಾನು ಒಕ್ಕಲಿಗ ಆಗಿರ್ಬೋದು, dkshivakumar ಅವರು ಒಕ್ಕಲಿಗರು, ಆದರೂ ಕೂಡ ಒಕ್ಕಲಿಗ ಸಮುದಾಯ devegowdaರನ್ನೇ ಒಕ್ಕಲಿಗ ನಾಯಕ ಅನ್ನುವಂಥ ಭಾವನಾತ್ಮಕವಾಗಿ ಬೆಳೆದಿದ್ದಾರೆ ಅನ್ನುವಂಥ ಅಂಶವನ್ನು ಪದೇ ಪದೇ ಪ್ರಸ್ತಾಪ ಮಾಡ್ತಾರೆ.
ನೋಡ್ರಿ, devegowdaರು ಈ ರಾಜ್ ದೇಶದ ಪ್ರಧಾನಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿದವರು. ಸಮಾಜದಲ್ಲಿ ದಕ್ಷಿಣ ಭಾರತದಲ್ಲಿ ಅತ್ಯಂತ ಎತ್ತರಕ್ಕೆ ಹೋದಂಥ ಏಕೈಕ ನಾಯಕ. ಸೊ ಹಾಗಾಗಿ ಸಮಾಜದವರು ಒಂದು ಗೌರವವನ್ನು ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಆ ವಿಚಾರವನ್ನು, ಆ ಹೇಳಿಕೆಯನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ. ನನಗೂ ಕೂಡ ಗೌರವ ಇದೆ, ಆದರೆ ಅವ್ರ ರಾಜಕಾರಣಕ್ಕೆ ನನ್ನ ಮೇಲೆ ನನಗೆ ಗೌರವ ಇಲ್ಲ. ಅವ್ರು ಮಾಡ್ತಕ್ಕಂಥ ರಾಜಕೀಯಕ್ಕೆ ನಾನು ಉತ್ತರ ಕೊಡಬೇಕಾಗ್ತದೆ. ವೈಯಕ್ತಿಕವಾಗಿ ಅವರ ಹಿರಿತನಕ್ಕೆ, ಅವರ ಹುದ್ದೆ ಎಲ್ಲ ಅಲಂಕರಿಸಿದಂಥ ಹುದ್ದೆಗೆ, ಅವರ ಹೋರಾಟಕ್ಕೆ, ಕೆಲವು ಹೋರಾಟಕ್ಕೆ ನನಗೆ ವೈಯಕ್ತಿಕವಾಗಿ ಗೌರವ ಇದೆ.
ಅಲ್ಲ ಸರ್, ಪಕ್ಷದಿಂದ ಕಡಿವಾಣ ಹಾಕಿದ್ರಿ ಸರ್ ಮಾತುಗಳಿಗೆ ಫಸ್ಟು. ಕೊನೆ ಕೊನೆಯಲ್ಲಿ ಈ ತರದ ಹೇಳಿಕೆಗಳು.
ನೋಡಪ್ಪ, ಸ್ವಲ್ಪ ಹೇಳ್ತೀನಿ ಕೇಳಿ. ಇಲ್ಲಿ ಮಾತಾಡಬೇಕಾದ್ರೆ ಕೆಲವು ಸಂದರ್ಭದಲ್ಲಿ ತಪ್ಪುಗಳು ಬರ್ತದೆ. ಹಾಂ, ಅವರು ಕ್ಷಮೆನೂ ಕೇಳಿದ್ದಾರೆ. ಆ ಥರ ಏನಾರು ಇತ್ತು ಅಂತ ಅಂದರೆ ನಾನು ಹೇಳೋದು, ನೀವು ಮಾಧ್ಯಮಗಳು ವೈಭವೀಕರಿಸುವಂಥ ವಿಚಾರನ ಯಾಕೆ ಹಿಂದೆ ಹಿಂದೆನೇ ಹೇಳಿದಾಗ ಇಷ್ಟೊಂದು ನೀವು ವೈಭವೀಕರಿಸಿದರೆ ಅಥವಾ ಅವ್ರಿಗೆ ಇದು ಮಾಡಿದರೆ ಅವ್ರ ಮುಂದಕ್ಕೆ ಯಾವತ್ತೂ ಕೂಡ ಈ ಥರದ ಪದಗಳನ್ನು ಉಪಯೋಗಿಸ್ತಾ ಇರಲಿಲ್ಲ.
ಸರ್, ಅವತ್ತೇ ಪಾರ್ಟಿಯಿಂದನೂ ಇದು ಮಾಡ್ಬೋದಿತ್ತಲ್ಲ ಸರ್, ನೀವು zameer ಅವ್ರು ನೀವು ಮಾತಾಡಿದ ತಪ್ಪು.
ನಾವು ಯಾಕೆ ಪಾ ಅದೇ ಅದನ್ನು ಪ್ರಶ್ನೆ ಮಾಡಬೇಕಾದವರೇ ಮಾಡಲಿಲ್ವಲ್ಲ. ಈಗ ನನ್ನನ್ನು ಕರಿಯ, ನಾನು ಕಪ್ಪಗಿದ್ದೀನಪ್ಪ, ನನ್ನನ್ನು ಕರಿಯ ಅಂದ್ರೆ ಏನು ಮಾಡೋಕ್ಕಾಯ್ತದ? ನಾನು ನಾನು ಬೆಳಗಿದ್ದೀನಿ ಅನ್ನೋಕ್ಕಾಯ್ತದಾ? ಹಾಂ, ಬೆಳಗಿದ್ದೀನಿ ಅನ್ನೋಕ್ಕಾಯ್ತದ? ಸಿ, ಒಂದು ವಿಶ್ವಾಸದಲ್ಲಿದ್ದಾಗ ಅದೆಲ್ಲ ಬರುತ್ತೆ. ನಮ್ಮನ್ನು ಬೇರೆ ಬೇರೆಯವರು ನಿಕ್ನೇಮ್ಗಳಲ್ಲಿ ಭಾಳಷ್ಟು ಕರೀತಾರೆ. ನಿಮ್ಮನ್ನು ನಿಮ್ಮ ಸ್ನೇಹಿತರುಗಳು ನಿಕ್ನೇಮಲ್ಲಿ ಕರಿತಾ ಇರ್ತಾರೆ. ಕರೀತಾರಾ ಇಲ್ವಾ?
ಅಲ್ಲ ಸರ್, ಅದು ಸಾರ್ವಜನಿಕವಾಗಿ
ಹಾಂ,
ಸರ್, ಈಗ ಸರ್ ಅಲ್ಲಿ
ಯಾರು ಕರೆಯಲ್ಲ
ಸಾರ್ವಜನಿಕವಾಗೂ ಕರೀತಾರೆ ರೀ, ಒಳ್ಳೆ ಚೆನ್ನಾಗಾಯ್ತಲ್ಲ.
ಒಂದು ಬಣ್ಣದ್ದು ಒಂದು ಸರ್, ಬಣ್ಣದ್ದು ಒಂದು ಮಾಡ್ತೀವಿ, ಒಂದು ಕುಟುಂಬನ ಖರೀದಿ ಮಾಡಿ ಅದು ಹೆಚ್ಚು ಡ್ಯಾಮೇಜ್ ಆಗಿದೆ.
ಅದು ಅದು ಸ್ವಲ್ಪ ಹೇಳ್ತೀನಿ ಕೇಳಿಲ್ಲ, ಅದು ನಿಮ್ಮ ಹೇಳಿಕೆ ತಿರ್ಚಿರುವಂಥದ್ದು. ಅವರು ಚುನಾವಣೆಯಲ್ಲಿ ಅವರು ಮತಗಳಿಗೆ ಹಣ ಕೊಡ್ತಾ ಇದ್ದಾರೆ.
ಆ ಮತಗಳಿಗೆ ಹಣ ಕೊಡೋದನ್ನು ನೀವು ಈಸ್ಕೋಬೇಡಿ, ಹಂಗೇನಾರ ಇತ್ತು ಅಂತಂದರೆ ನಾನೇ ದುಡ್ಡು ಕೊಟ್ಟು ನಿಮಗೆ ಏನು ಬೇಕೋ ನಾವೆಲ್ಲ ಸೇರಿ ಒಂದೊಂದು ರೂಪಾಯಿ ಹಾಕಿ ದುಡ್ಡು ಮಾಡೋಣ ಅಂತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಹೊರತು ಅವರೇನು ಅವ್ರ ಕುಟುಂಬನ ಖರೀದಿ ಮಾಡ್ತೀನಿ ಸ್ಪಷ್ಟನೆ ತಕ್ಷಣವೇ ಕೊಟ್ಟಿದ್ದಾರೆ ಅವರು ಸ್ಪಷ್ಟನೆನ. ನಾನೇನು ಅವ್ರ ಕುಟುಂಬದ ವಿಚಾರ ಏನು ಮಾತಾಡಲಿಲ್ಲ. ನಾನು ನಾನು ಹೇಳಿರೋದು ರಾಜಕೀಯದಲ್ಲಿ ನೀವು ದುಡ್ಡಿಗೆ ಮಾರ್ಕೊಳಕ್ಕೆ ಹೋಗಬೇಡಿ ಅಂತ ಹೇಳ್ಬಿಟ್ಟು ಹಣದ ಹೊಳೆಯನ್ನು kumarswamy ಅವರು ಹರಿಸ್ತಾ ಇದ್ದಾರೆ, ಅದಕ್ಕೆ ಬಲಿ ಆಗಬೇಡಿ ಅಂತ ಹೇಳಿದ್ದಾರೆ.
ಸರ್, kumarswamy ಅವರ ಹಣದ ಹೊಳೆ ಹರಿಸಿದ್ದಾರೆ ಸರ್.
channapatna ದವ್ರನ್ನ ಹೋಗಿ ಕೇಳಿ, channapatna ದವ್ರು ಹೋಗಿ ಕೇಳಿ
ಸರ್, ಈ ಸಲ ಈ ಸಲ ಹಣದ ಹೊಳೆ ಅನ್ನೋದು ಓಪನ್ ಸೀಕ್ರೆಟ್ ಆಗಿತ್ತು, ಸ್ಪೆಷಲಿ channapatna ದಲ್ಲಿ ಎಲ್ರಿಗೂ ಕೂಡ ಯಾರ್ಯಾರು ಏನೇನು ಹಣ ಕೊಟ್ಟಿದ್ದಾರೆ ಅನ್ನೋದು.
ನೋಡಿ. ನೋಡ್ರಿ, ಇಲ್ಲಿ ಕೆಲಸಕ್ಕೆ ಬೆಲೆ ಇಲ್ಲ, ಸಮಾಜ ಸೇವೆಗೆ ಬೆಲೆ ಇಲ್ಲ. ಇಲ್ಲಿರೋದು ಹಣ ಮತ್ತು ಜಾತಿ, ಧರ್ಮ, ಇಷ್ಟು ಮಾತ್ರ ಬೇಕಾಗಿರೋದು ಜನಕ್ಕೆ. ಅದು ಸತ್ಯವಾದಂಥ ಮಾತು ಇವತ್ತು ಜನಗಳ ಮುಂದೆ ಇದೆ. ಕೆಲಸ ಮಾಡಿದ್ದೀನಿ ಓಟ್ ಹಾಕಿ ಅಂತ ಕೇಳೋ ಪರಿಸ್ಥಿತಿನಲ್ಲಿ ಯಾವ ರಾಜಕಾರಣಿನೂ ಇದ್ದರೆ ಅವ್ರ ರಾಜಕಾರಣ ಕಷ್ಟ ಆಗುತ್ತೆ. ಸುಳ್ಳು ಹೇಳೋದನ್ನು ಕಲ್ತ್ಕೋಬೇಕು ಚೆನ್ನಾಗೆ. ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು.
ಅಂದ್ರೆ ಅಲ್ಲಿಗೆ ನೀವು kumarswamy ಅವ್ರ ಆಡಿಯೋ ಪ್ಲೇ ಮಾಡಿ ಸರಿ ಅಂತ ಆಯ್ತು ಸರ್. ಹಾಗಾದ್ರೆ
ಯಾವುದು
ಈಗ ಐದು ವರ್ಷ ಇರೋದ್ರ ಬದಲಿಗೆ ಲಾಸ್ಟ್ ಒಂದು ವೀಕ್ ಹೋಗಿ ಕೆಲಸ ಮಾಡಿದ್ರೆ ವರ್ಕೌಟ್ ಆಗುತ್ತೆ ಅಂದ್ರಲ್ಲ ಸರ್, ಪರಿಸ್ಥಿತಿ ಅಲ್ಲಿಗೆ ಬಂದು ನಿಂತಿದೆಯಾ ಹಾಗಾದ್ರೆ ಅಂತ?
ನಾ ಇಲ್ಲ, ನಾನು ಹಂಗೆ ಹೇಳ್ತಾ ಇಲ್ಲ, ನನ್ನ ಹೇಳಿಕೆ ಅಲ್ಲ ಇದು. ನಾನು ಜನಗಳಲ್ಲಿ ಆ ಥರದ ಪರಿಸ್ಥಿತಿ ಕಾಣಿಸ್ತಾ ಇದೆ. ಜನಕ್ಕೆ ಕೆಲಸ ಕೆಲಸ ನನ್ನ ನೋವಿನ ಮಾತಿದು. ಕೆಲಸ ಮಾಡಿದವ್ರಿಗೆ ಗೌರವ ಇಲ್ಲ ಅಂತ, ನನ್ನೂ ಸೇರಿದಂಗೆ. ಕೆಲಸ ಮಾಡಿ ಓಟ್ ಕೇಳಬೇಕಾದಂಥ ಅನಿವಾರ್ಯ ಪರಿಸ್ಥಿತಿನೇ ಇಲ್ಲ. ಜಾತಿ ಹೇಳಬೇಕು, ಹಾಂ, ಧರ್ಮ ಹೇಳಬೇಕು, ಸುಳ್ಳು ಹೇಳಬೇಕು.
ಸರ್, ನೀವು channapatna ದಲ್ಲಿದ್ರಿ, ಎಲೆಕ್ಷನ್ ಸ್ಕ್ವಾಡ್ಗಳನ್ನ
ಹಾಗಾದ್ರೆ ಅವ್ರು ವಾಸ್ತವ ಮಾತಾಡಿದ್ರ ಸರ್ ಅವತ್ತು
ಹಾಂ,
ನೋಡಿದ್ದೀರಾ?
ಆ, ವಿಧಾನಸಭೆಯಲ್ಲಿ ವಾಸ್ತವ ಮಾತಾಡಿದ್ರ ಸರ್ ಅಂತ ಅವರು?
ನನಗೆ ಗೊತ್ತಿಲ್ಲ. ಅವ್ರು ವಾಸ್ತವ ಮಾತಾಡಿದ್ರು, ಅವ್ರು ಖರೀದಿಗೆ ಮಾಡ್ಕೊಳ್ಳೋದಕ್ಕೆ ಮೊದಲಿಂದನೂ ಅವ್ರು ನಡ್ಕೊಬಂದಂಥ ರೀತಿ ಅದನ್ನು ಮಾತಾಡಿದಾರೋ ನನಗೆ ಗೊತ್ತಿಲ್ಲ. ನಾನು ನನ್ನ ವೈಯಕ್ತಿಕವಾದಂಥದ್ದು ನಾನು ಹೇಳಿದ್ದೀನಿ. ಅವ್ರದ್ದು ಏನು ಕತೆ ನನಗೆ ಗೊತ್ತಿಲ್ಲ. ಅವ್ರ ಸ್ಟೇಟ್ಮೆಂಟ್ನ ನಾನು ಎಂಡಾರ್ಸ್ ಮಾಡೋಕ್ಕಾಗುತ್ತಾ? ಹಾಂ, ನೀವು ಬೇಕಾದ್ರೆ ಎಂಡಾರ್ಸ್ ಮಾಡ್ಬೋದು, ನಿಮ್ಮ ಹತ್ರ ಭಾಳ ಆತ್ಮೀಯರು ಇರ್ತಾರೆ, ಬ್ರದರ್ ಅಂತ ಹೇಳ್ಬಿಟ್ಟು.
ಅದಕ್ಕೂ ನೀವೊಂದು ರೀಸನ್ ಹೇಳಿದರೆ ಯಾಕೆ?
ಸರ್, ಎಲೆಕ್ಷನ್ ಕಮಿಷನ್ ಈ ಸಲ ಫ್ರೀ ಆ್ಯಂಡ್ ಫೇರ್ ಆಗಿ ಕೆಲಸ ಮಾಡಿದೆ ಅನ್ಸುತ್ತೆ. ಎಲ್ಲಿಗೆ ಹೋದ್ರು ಎಲ್ಲ ಎಲೆಕ್ಷನ್ ಬೂತ್ಗಳೆಲ್ಲ ವೋಟಿಂಗ್ ಆಗ್ತಿತ್ತು, ಅಲ್ಲೇ ಬಿರಿಯಾನಿ ಹಂಚಿಕೆ ಆಗ್ತಿತ್ತು, ಅಲ್ಲೇ ಕೆಲವು ಕಡೆ ವಿಡಿಯೋಗಳು ಬಂದಿದೆ, viral ವಿಡಿಯೋಗಳು, ಹಣಗಳನ್ನು ಹಂಚಿಕೆ ಮಾಡ್ತಿರುವಂಥದ್ದು ಇದೆಲ್ಲ ಆಗಿದೆ. ಏನು ಫ್ರೀ ಹ್ಯಾಂಡ್ ಬಿಟ್ಟಿದ್ರೆ ಹೇಗೆ ಅಂತ ಅನ್ಸುತ್ತೆ ನಿಮಗೆ? ಸ್ಪೆಷಲಿ ವಿಸಿಬಲ್ ಇತ್ತು channapatnna ದಲ್ಲಿ ಭಾಳ ಕಡೆ, ಸುಮಾರು ಕಡೆ ಸರ್. ನೀವು ಅಲ್ಲಿದ್ರಿ.
ನನಗೋ ನಾನಿರಲಿಲ್ಲ, ನಾನು ನಾನು ಕ ಕ್ಷೇತ್ರದ ಹೊರಗಡೆ ಇದ್ದೆ, ನಾನೇನಿರಲಿಲ್ಲ. ನಾನೇನು ಐದು ಗಂಟೆವರೆಗೂ ನಮಗೆ ಟೈಮ್ ಕೊಟ್ಟಿದ್ದರು, ನೋಟಿಸ್ ಇಶ್ಯೂ ಮಾಡಿದರು ನಮ್ಮ ಪಕ್ಷದ ಅಧ್ಯಕ್ಷರಿಗೆ, ನಮ್ಮ ಜಿಲ್ಲಾ congress ಅಧ್ಯಕ್ಷ, ಐದುವರೆಗೆಲ್ಲ ನೀವು ಖಾಲಿ ಮಾಡಬೇಕು ಅಂಥೇಳಿ. ನಾವು ಆಲ್ಮೋಸ್ಟ್ ಸೇಮ್ ಟೈಮ್ಗೆ ನಮ್ಮ ಕಾರ್ಯಕ್ರಮ ಮುಗಿದಿದ ತಕ್ಷಣವೇ ನಾವು ಕಾನ್ಸ್ಟಿಟ್ಯೂನ್ಸಿಯಿಂದ ನಾಲ್ಕು ಗಂಟೆಗೆಲ್ಲ ನಾವು ಅಲ್ಲಿಂದ ಬಿಟ್ಬಿಟ್ವಿ, ರಾಮನಗರದಿಂದ, channapatnna ದಿಂದ. ನಾವು ರಾಮನಗರದಲ್ಲಿ ಊಟ ಇತ್ತು, ಊಟಕ್ಕೆ ಬಂದ್ವಿ ಅಲ್ಲೇ. ಆಮೇಲೆ ತಿರ್ಗಾ ವಾಪಸ್ ರಾಮ channapatnna ದ ಕಡೆ ಹೋಗಲೇ ಇಲ್ಲ. ನಾವು channapatnna ಕ್ಕೆ ಹೋದಾಗ ನಿನ್ನೆ ಪೋಲಿಂಗ್ ಆದಮೇಲೆ ಆರು ಗಂಟೆ ಆರು ಆರು ಗಂಟೆ ಆರೂವರೆಗೆ ನಾವು ಹೋದ್ವಿ. ಹೋಗಿ ಎಲ್ಲ ನಮ್ಮ ಕಾರ್ಯಕರ್ತರನ್ನ ಮಾತಾಡಿಸ್ಕೊಂಡು, ನಮ್ಮ ಆ್ಯಕ್ಚುಲ್ ಆ್ಯಕ್ಚುಲಾಗಿ ನಮ್ಮ ಸಾಕಷ್ಟು ಜನ ಕಾರ್ಯಕರ್ತರುಗಳು ಹೊರ್ಗಡೆಯಿಂದ ಎಲ್ಲರೂ ಬಂದು ಅಲ್ಲಿ ಕೆಲಸ ಮಾಡಿದರು. ಸೊ ಅವ್ರಿಗೆಲ್ಲ ಒಂದು thanks ಹೇಳೋಣ ಅಂತ ಹೇಳ್ಬಿಟ್ಟು, ಜೊತೆಗೆ ಏನಾಗಿದೆ ಚುನಾವಣೆ ಬೂತ್ ವೈಸು ಕೇಳೋಣ ಅಂಥೇಳಿ ಎಲ್ಲ ಬೆಂಗಳೂರಿಗೆ ಬರ್ತೀವಿ ಅಂತಿದ್ರು. ಬೆಂಗಳೂರಿಗೆ ಯಾರು ಬರಬೇಡ್ರಪ್ಪ, ನಾವೇ ಅಲ್ಲಿಗೆ ಬರ್ತೀವಿ ಅಂತೇಳಿ ಅಲ್ಲೇ ಹೋದ್ವಿ. ನಾವು ಅಲ್ಲಿ ಒಳಗಡೆನೇ ಹೋಗಿಲ್ಲ.
ಸರ್, ಇನ್ನೊಂದು ಯೋಗೇಶ್ವರ್ zameer ಹೇಳಿಕೆ ಒಂದು ಭಾಗ ಆದರೆ, ಇನ್ನೊಂದು ನಮ್ಮ ಪಕ್ಷದ ನಾಯಕರ devegowda ರ ವಿರುದ್ಧ ಮಾತಾಡಿದ್ದು ಕೂಡ ಅದೊಂದು ಪ್ರಮುಖವಾಗಿದ್ದಾಗಿದೆ ಅಂತ ಹೇಳಿ.
ನನಗೆ ಗೊತ್ತಿಲ್ಲ ರೀ, ನಿಮಗೆ ನೀವು ವಿಶ್ಲೇಷಣೆ ಮಾಡೋರು ಹೆಂಗೆ ಹೆಂಗೆ ವಿಶ್ಲೇಷಣೆ ಮಾಡ್ತೀರೋ ನನಗೆ ಗೊತ್ತಿಲ್ಲ. ನೀವು ವಿಶ್ಲೇಷಣೆ ಮಾಡೋ ರೀತಿಯೇ ಬೇರೆ, ನಾನು ವಿಶ್ಲೇಷಣೆ ಮಾಡೋ ರೀತಿಯೇ ಬೇರೆ. ನನ್ನ ವಿಶ್ಲೇಷಣೆ ಏನು ನಿಮ್ಮ ಬಗ್ಗೆ ಅಂಥೇಳಿ ಹೇಳಿದ್ದೀನಿ. ನೀವು ನನ್ನ ಬಗ್ಗೆ ಏನು ವಿಶ್ಲೇಷಣೆ ಮಾಡ್ತೀರೋ ಸಾಯಂಕಾಲ ನೋಡ್ತೀನಿ.
ಬಟ್ ಸೆಲೆ ಸೆಲೆಬ್ರೇಷನ್ ಮಾಡ್ಕೊಳಕ್ಕೆಲ್ಲ ಸಿದ್ಧತೆಗಳು ಮಾಡ್ಕೊಂಡಿದ್ರೆ ಸರ್?
ಟೈಮ್ ಇದೆ, ಇನ್ನು ಸಮಯ ಇದೆ.
ಅಲ್ಲ, ಯಾಕೆಂದರೆ J D S sir already celebration ಅಂತ ಇದೆ
ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ.
ಸಮಾವೇಶ ಮಾಡ್ತಾರಂತೆ.
ಒಳ್ಳೇದಾಗ್ಲಪ್ಪ, ಒಳ್ಳೆ ಚೆನ್ನಾಗಾಯ್ತಲ್ಲ. ನಾನು ತಪ್ಪು ಅಂತ ಹೇಳಿದ್, ನಾವು ಸಮಾವೇಶ ಮಾಡೋದು ಅಥವಾ ಅವ್ರು ಸೆಲೆಬ್ರೇಷನ್ ಮಾಡೋದು ತಪ್ಪು. ಮತಗಟ್ಟೆನಲ್ಲಿ ತೀರ್ಪು ಕೊಟ್ಟಿರೋನು ಮತದಾರ, ನಾನು ಅಲ್ಲ, ಬೇರೆಯವರು ಅಲ್ಲ. ಯೋಗೇಶನ್ಗೆ ಒಂದು ಓಟ್ ಇತ್ತು ಅಂತ ಕಾಣಿಸ್ತದೆ, ಯೋಗೇಶ್ ಒಂದು ಓಟ್ ಹಾಕಿರ್ಬೇಕೇನೋ. ಹಾಂ, ಎರಡನೇ ಓಟು ಹಾಕೋಕ್ಕಾಗಿರಲ್ಲ ಅಂತ ಹೇಳಿ ಪಾಪ. ಇನ್ನು ಬೇರೆಯವರು B H E L owner ಇರ್ತಾರೆ.
ಸರ್. ನಿಮಗೆ ಈ ಚುನಾವಣಾ ಪ್ಯಾಟರ್ನಲ್ಲಿ ಅಂದರೆ ನಾನು ಹೇಳೋದು ಎಲೆಕ್ಷನ್ವರೆಗೂ ಕೂಡ ಒಂದು ರೀತಿಯಲ್ಲಿ ಯೋಗೇಶ್ವರ್ ಅನ್ನೋ ರೀತಿಯಲ್ಲಿ ಚರ್ಚೆ, ಆಮೇಲೆ ಏನೋ ಬದಲಾವಣೆ ಆಯಿತು, ಒಂದು ರೀತಿ ಬೇರೆ ಬೇರೆ ಥರದ್ದು ತಂತ್ರಗಾರಿಕೆ ಆ ಥರದ್ದೆಲ್ಲ ಆಗಿದೆ ಸರ್ channapatnna ದಲ್ಲಿ? ಆ ಥರದ್ದು ಆಗಿದೆಯಾ ಅಂತ?
ಸಾಕಿಷ್ಟೇ ಇವತ್ತು, ಬಿಟ್ಬಿಡ್ರಿ.
ಹ್ಞೂ.
ನೀವೇನು ಸುದ್ದಿನೇ ಕೊಡಲಿಲ್ಲ ಸರ್, ನಮಗೆ ಕ್ಲಾಸ್ ತೊಗೊಂಡ್ಬಿಟ್ರಿ ಅಷ್ಟೇ.
ಸುದ್ದಿ ಯಾಕೆ ಕೊಟ್ಟಿಲ್ಲ? ಈಗ ಸುದ್ದಿ ಪೂರ್ತಿ ಕೊಟ್ಟಿದ್ದೀನಿ. ಸುಖೇಶ್ ಹೇಳಿ ಸುದ್ದಿ ಕೊಟ್ಟಿಲ್ಲ ಅಂತ. ಕೊಟ್ಟಿಲ್ವ ನಾವು ಸುದ್ದಿ? ಸುದ್ದಿ ಕೊಟ್ಟಿಲ್ವಾ?
ಅಲ್ಲಿ ಹೋಗ್ತಿರುತ್ತೆ.
ಲೈವ್ ಹೋಗ್ತಾ ಇದೆ.
ಲೈವ್ ಹೋಯ್ತಾ ಇದೆಯಾ?
ನಿನ್ನೆ ಒಂದು ವಿಡಿಯೋ ಸರ್, ಎಲೆಕ್ಷನ್ ಮುಗಿದ ಮೇಲೆ ಒಂದು ವಿಡಿಯೋ ಹರಿಬಿಟ್ಟಿದ್ರು. dk suresh ಅವರು ಅವರ ಕಾರ್ಯಕರ್ತರ ಜೊತೆಗೆ ಐನೂರು ರೂಪಾಯಿ ಹಂಚಿಕೆ ಆಗಿದೆ. ಅದು ನೀವು ನಿನ್ನೆ ಮಾತಾಡಿರೋದು ಯಾವ ಕೆಲ್ಸಕ್ಕೆ ಮಾತಾಡಿರೋದು ಗೊತ್ತಿಲ್ಲ. ಆ ವಿಡಿಯೋನ ಹರಿಬಿಟ್ಟಿದ್ರು, ಹರಿದ್ಬಿಟ್ಟು ಅದನ್ನು viral ಆಗಿದೆ ಆ ವಿಡಿಯೋ. ಅವ್ರ ಕ್ಲಾರಿಫಿಕೇಶನ್ ಜನತಾದಳದ ಟ್ವಿಟರ್ ಹ್ಯಾಂಡ್ಲು, bjp ಕೆಲವು ಎನ್ ಡಿ ಎ ಟ್ವಿಟರ್ ಹ್ಯಾಂಡ್ಲ್ಗಳು ಅದನ್ನು ಸ್ಪೀಡಾಗಿ ಸ್ಪ್ರೆಡ್ ಮಾಡಿ ಇದು ಹೀಗೆ ಬ್ರದರ್ಸ್ ಅವರು ಹಣ ಹಣ ಹಂಚಿಕೆ ಮಾಡಿರೋದು ಎಲೆಕ್ಷನ್ನಲ್ಲಿ ಅಂತ ಹೇಳಿದ್ದಾರೆ. ನಿಮ್ಮ ಕ್ಲಾರಿಫಿಕೇಶನ್ ಏನು ಸರ್ ಅದು?
jds ಅವರು bjp ಪಿಯವರು ಸತ್ಯ ಹರಿಶ್ಚಂದ್ರನ ವಂಶದ ಒಂದು ಭಾಗ
ಅಷ್ಟೇ ಸರ್.
ಅಷ್ಟೆ, ಇನ್ನೇನಿದೆ
ಆ ವಿಡಿಯೋ ಬಿಟ್ಟಿರೋ ಕ್ಲಾಸ್
ಅಷ್ಟೇ. ಈಗ ಹೇಳ್ದ, ಸತ್ಯ ಹರಿಶ್ಚಂದ್ರನ ವಂಶದ ಒಂದು ಭಾಗ.
ಸರ್, ನೀವು channapatnna ಕ್ಷೇತ್ರಕ್ಕೆ ಮತದಾರರಿಗೆ ಅಭಿನಂದನೆ ಸಲ್ಲಿಸೋಕೆಲ್ಲ ಹೋಗ್ತಿದ್ದೀರಾ ಸರ್?
ಕಲ್ಸೋಣ, ಇನ್ನು ಟೈಮ್ ಇದೆ, ಸಮಯ ಇದೆ. ನಾನು ಕಾರ್ಯಕರ್ತರನ್ನಾಗಲಿ ಮತದಾರನಾಗಲಿ ಯಾವತ್ತೂ ಬಿಟ್ಕೊಟ್ಟವನಲ್ಲ, ಮುಂದೆನೂ ಬಿಡೋದಿಲ್ಲ.
ನಿಮ್ಮ ಕಾನ್ಫಿಡೆನ್ಸ್ ತುಂಬ ಹಂಡ್ರೆಡ್ ಪರ್ಸೆಂಟ್ ಕಾಣಿಸ್ತಾ ಇದೆ ಸರ್, ವಿನ್ ಆಗ್ತೀರಿ ಅಂತ. ಆದರೆ ಯೋಗೇಶ್ವರ್ ಅವ್ರ ಕಾನ್ಫಿಡೆನ್ಸ್ ಆ ರೀತಿ ಇರಲಿಲ್ಲ ಅಂತ ಅನ್ಸುತ್ತೆ ನನಗೆ.
ಅವರು ಅವರ ಅಭಿಪ್ರಾಯಗಳನ್ನ ತಿಳಿಸಿದ್ದಾರೆ, ಅವ್ರ ಕಾರ್ಯಕರ್ತರಿಗೆ ಏನು ಫೀಡ್ಬ್ಯಾಕ್ ಬಂದಿದೆ ಅದನ್ನು ತಿಳಿಸಿದ್ದಾರೆ.
ಅಲ್ಲ ಸರ್, ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಕೂಡ ತಾವು ಗೆಲ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರಿ, ಕೊನೆ ಫಲಿತಾಂಶ ಬೇರೆ ಆಯಿತು.
ಊನಯ್ಯ, ಡಬ್ಬ ನಾನು ಹಾಕಿರೋದ, ಡಬ್ಬ ಯಾರು ಹಾಕಿರೋದು? ಓಟ್ ನನಗಿದ್ದಿದ್ದು ಒಂದೇ ಅಲ್ವಾ? ನಾನು ಹಾಕಿರೋದು ಒಂದೇ ಓಟು. ನನ್ನ ಓಟಿನ ಮೇಲೆ ನಾನು ಡಿಪೆಂಡ್ ಆಗಬೇಕು, ಬೇರೆಯವ್ರ ಓಟಿನ ಮೇಲೆ ನಾನು ಡಿಪೆಂಡ್ ಆಗೋಕ್ಕಾಗತ್ತಾ? ನೀವೇನೇನು ಹೇಳ್ತೀರೋ, ನನ್ನ ಎಲೆಕ್ಷನಲ್ಲಿ ನೀವು ಎಂಟು ಲಕ್ಷ ಆಪ್ರೇಷನ್ ಮಾಡಿಸಿದ್ರಿ, ಎಂಟು ಲಕ್ಷ ಹಾರ್ಟ್ ಆಪ್ರೇಷನ್ ಮಾಡಿಸಿದ್ರಿ,
ಅದು ಹೃದಯವಂತ.
ಹೃದಯ ಇಲ್ಲದೆ ಇರೋರಿಗೆಲ್ಲ ಹೃದಯ ಪ್ರೀಪ್ಲಾಂಟ್ ಮಾಡಿಸಿದ್ರಿ. ಅದನ್ನೆಲ್ಲ ಹೇಳೋಕ್ಕಾಗತ್ತಾ ಈಗ ನಾನು?
ಯಾವ ಮೀಡಿಯಾ ನೋಡು, ಹೃದಯವಂತ ಹೃದಯವಂತ.
ಈಗ ನೀವೇನಾರು ಹೇಳ್ತು ಅಂದರೆ ಅವರೆಲ್ಲ ಹೇಳ್ತಾರೆ.
ಅಣ್ಣ, ಅವ್ರು ಮಾತಾಡ್ತಾರೆ, ಅವ್ರಿಗೆ ನಾವು ಅವ್ರಿಗೆ.
ಸುಮ್ಮನೆ
ಸೊ ಹಂಗಾಗಿ ಅವ್ರ ಹೃದಯ ಮಿಡಿತೋ ನಿಮ್ಮ ಹೃದಯ ಮಿಡಿತೋ ನನಗೆ ಗೊತ್ತಿಲ್ಲ. ಅವ್ರ ಹೃದಯಕ್ಕಿಂತ ನಿಮ್ಮ ಹೃದಯ ಜಾಸ್ತಿ ಮಿಡಿದು
ಸರ್, ಕೋವಿಡ್ ಹಗರಣದ ವಿಚಾರದಲ್ಲಿ ಅವ್ರ ಮೇಲೆ ಕೂಡ ಎಫ್ I R ಹಾಕಿದ್ದಾರೆ. ಅದಕ್ಕೆ ಈಗ ಎಸ್ ಐ ಟಿ ಮಾಡೋದಕ್ಕೆ ನಿನ್ನೆ ಕ್ಯಾಬಿನೆಟ್ ಡಿಸಿಷನ್ ಆಗಿದೆ. ಟಾಸ್ಕ್ ಫೋರ್ಸ್ನ ಚೇರ್ಮನ್
ಇಲ್ಲ,
ಅಧ್ಯಕ್ಷರಾಗಿದ್ರು ಅವರು.
ಅಧ್ಯಕ್ಷರಾಗಿದ್ದರು ಡಾಕ್ಟರ್ ಮಂಜುನಾಥ್ ಅವರು.
ಯಾರು? ಸಿ, ನನಗೆ ಕೋವಿಡ್ ವಿಚಾರ ಗೊತ್ತಿಲ್ಲ. ಅದು ಸರ್ಕಾರದ ತೀರ್ಮಾನಗಳು, ಸರ್ಕಾರದ ನಡವಳಿಕೆಗಳು. ಸರ್ಕಾರ ಒಂದು ಹಿಂದೆ congress ಪಕ್ಷ ವಿರೋಧ ಪಕ್ಷದಲ್ಲಿದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಕೋವಿಡ್ ಹಗರಣಗಳ ಬಗ್ಗೆ ಇಡೀ ರಾಜ್ಯದಾದ್ಯಂತ ನಾವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ವಿ. ಹಲವಾರು ದಾಖಲೆಗಳನ್ನು ಕೂಡ ಅವತ್ತೇ ನಾವು ಬಿಡುಗಡೆ ಮಾಡಿದ್ವಿ. ಹಾಗಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಒಂದು ಕಮಿಷನನ್ನು retired chief justice, high court justice committee justice Cunha ಅವರ ಸಮಿತಿಯನ್ನು ನೇಮಕ ಮಾಡಿದರು. ಅವರು ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಏನಿದೆ ಏನಿಲ್ಲ ಅನ್ನೋದು ಅಂತಕ್ಕಂಥದ್ದು ಸಂಬಂಧಪಟ್ಟಂಥ ಮುಖ್ಯಮಂತ್ರಿಗಳಿಗೆ ಮತ್ತು ಅದು ಏನು ಈಗ ಸಬ್ ಕಮಿಟಿಯನ್ನು ಮಾಡಿದ್ದಾರೆ, ಅದು ವಿಚಾರಣೆಗಳ ಚರ್ಚೆ ನಡೀತಾ ಇದೆ. ಸೊ ಅದ್ರ ಜೊತೆಗೆ ಈಗ ಒಂದು ಎಸ್ ಐ ಟಿ ಕೂಡ ರಚನೆ ಆಗಿರಬೇಕು ಅಂತ ಕಾಣಿಸುತ್ತೆ.
ನಿನ್ನೆ.
ಎಸ್ ಐ ಟಿ ಅವರು ತನಿಖೆ ಮಾಡಿ ವಾಸ್ತವ ಅಂಶಗಳನ್ನು ರಾಜ್ಯದ ಜನರಿಗೆ ತಮ್ಮ ಮುಖಾಂತರ ತಿಳಿಸ್ತಾರೆ. ನೀವು ಎಲ್ರಿಗಿನ್ನ ಸ್ಪೀಡ್ ಇದ್ದೀರಿ, ನಿಮಗೆ ಎಲ್ಲ ಮಾಹಿತಿನೂ ಗೊತ್ತಿರ್ತದೆ. ನಾನು ನಿಮ್ಮನ್ನು ನೋಡಿ ತಿಳ್ಕೋಬೇಕೇ ಹೊರತು ನಾನು ಅಲ್ಲೋಗಿ ನೋಡಿ ತಿಳ್ಕೊಳಕ್ಕಾಗಲ್ಲ.